ಇವತ್ತಿನ ಉತ್ಸಾಹ ಕಾರ್ಯಕರ್ತರ ಉತ್ಸಾಹ ಕಾರ್ಯಕರ್ತರ ಒಂದು ಹುರುಪನ್ನು ನೋಡುವಾಗ ಮತ್ತು ಕಳೆದ ಹದಿನೈದು ದಿವಸದಲ್ಲಿ ಈ ಜಿಲ್ಲೆಯಾದ್ಯಂತ ವಿಧಾನಸಭಾ ಕ್ಷೇತ್ರಗಳಿಗೆ ಹೋಗಿ ಕಾರ್ಯಕರ್ತರನ್ನು ಮತದಾರರನ್ನು ಭೇಟಿ ಮಾಡುವಂಥ ಸಂದರ್ಭದಲ್ಲಿ ನನಗೆ ಅತ್ಯಂತ ವಿಶ್ವಾಸ ಇದೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಬಗ್ಗೆ ಒಂದು ವಿಶೇಷವಾದ ಜನಮಾನಸದಲ್ಲಿ ಆಸಕ್ತಿ ಒಂದು ವಿಶೇಷವಾದ ವಿಶ್ವಾಸ ಕಾಣಲಿಕ್ಕೆ ಸಿಗ್ತಾ ಇದೆ ಹೋದಲ್ಲಿ ಬಂದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಯೋಜನೆಗಳ ಬಗ್ಗೆ ಪ್ರಧಾನಮಂತ್ರಿ ಅವರು ಈ ರಾಷ್ಟ್ರದ ಭವಿಷ್ಯದ ನಿರ್ಮಾಣ ಮಾಡುವಲ್ಲಿ ಅವರ ಬಗ್ಗೆ ಜನ ಇಟ್ಟಿರುವಂಥ ವಿಶ್ವಾಸವನ್ನು ನೋಡಿರುವಾಗ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತೊಮ್ಮೆ ಹಿಂದುತ್ವದ ಭದ್ರಕೋಟೆಯಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಅತ್ಯಂತ ವಿಶ್ವಾಸದಿಂದ ಹೇಳಬಲ್ಲೆ ಹಿಂದುತ್ವದ ಭದ್ರಕೋಟೆಯಾಗಿ ಇದು ಉಳಿತದೆ ಮತ್ತು ನಾವು ಇದನ್ನು ಹಿಂದುತ್ವದ ಆಧಾರದಲ್ಲಿ ಈ ಜಿಲ್ಲೆಯ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಾನು ಸಂಕಲ್ಪವನ್ನು ತೊಟ್ಟಿದ್ದೇನೆ ಪ್ರಧಾನಮಂತ್ರಿ ನರೇಂದ್ರ ಅವರ ಎರಡು ಸಾವಿರದ ನಲವತ್ತೇಳರ ವಿಕಸಿತ ಭಾರತದ ಸಂಕಲ್ಪ ಏನಿದೆಯಾ ಅದಕ್ಕೆ ಪೂರಕವಾಗಿ ಹಿಂದುತ್ವಕ್ಕೆ ಬದ್ಧತೆಯನ್ನು ಇಟ್ಕೊಂಡು ಅಭಿವೃದ್ಧಿಯನ್ನು ಆದ್ಯತೆಯಾಗಿಟ್ಟುಕೊಂಡು ಒಂದು ವಿಕಸಿತ ದಕ್ಷಿಣ ಕನ್ನಡವನ್ನು ನಿರ್ಮಾಣ ಮಾಡುವಂಥ ನಾನು ಪಣ ತೊಟ್ಟಿದ್ದೇನೆ ಮೋದಿ ಅಂದರೆ ಈ ದೇಶದ ಬಡವರ ಈ ದೇಶದ ರೈತರ ಈ ದೇಶದ ಮಹಿಳೆಯರ ಈ ದೇಶ ಯುವಜನರ ಅಪೇಕ್ಷೆ ಆಕಾಂಕ್ಷೆಗಳನ್ನು ಅರ್ಥ ಮಾಡಿಕೊಂಡು ದೇಶದ ಆಡಳಿತವನ್ನು ಭ್ರಷ್ಟಾಚಾರ ಮುಕ್ತವಾಗಿ ಮಾಡಿಕೊಂಡು ದೇಶವನ್ನು ಭಯೋತ್ಪಾದನೆ ಮುಕ್ತವಾಗಿ ಮಾಡಿಕೊಂಡು ದೇಶದ ಅಖಂಡತೆಯನ್ನು ರಕ್ಷಣೆ ಮಾಡುವಂಥ ದೇಶದ ಎಲ್ಲ ವರ್ಗಗಳ ಜನರ ಜನರು ನರೇಂದ್ರ ಮೋದಿ ಅವರನ್ನು ಇವತ್ತು ಅವರ ಪರಿವಾರದ ರೀತಿಯಲ್ಲಿ ನೋಡ್ತಾ ಇದ್ದಾರೆ ಅಂಥ ನರೇಂದ್ರ ಮೋದಿಯನ್ನು ಬಿಟ್ಟು ಬೇರೆ ಯಾವುದನ್ನು ಹೇಳಬೇಕು ನರೇಂದ್ರ ಮೋದಿ ಇವತ್ತು ಆಡಳಿತಕ್ಕೆ ಒಂದು ಹೆಸರಿದ್ದರೆ ನರೇಂದ್ರ ಮೋದಿ ಬಡವರಿಗೆ ಒಂದು ವಿಶ್ವಾಸದ ವ್ಯಕ್ತಿ ಇದ್ದರೆ ಅದು ನರೇಂದ್ರ ಮೋದಿ ಯುವಕರು ಒಂದು ಅಪೇಕ್ಷೆ ಆಕಾಂಕ್ಷೆಗಳಿಂದ ನೋಡುವಂಥ ವ್ಯಕ್ತಿ ಇದ್ದರೆ ಅದು ನರೇಂದ್ರ ಮೋದಿ ಇಡೀ ದೇಶಕ್ಕೆ ಇಡೀ ದೇಶದ ಎಲ್ಲ ಜನರಿಗೆ ಒಂದು ದೊಡ್ಡ ಗ್ಯಾರಂಟಿ ಅಂತ ಇದ್ದರೆ ನರೇಂದ್ರ ಮೋದಿ ಅಂಥ ಗ್ಯಾರಂಟಿ ಇಟ್ಕೊಂಡು ನಾವು ಚುನಾವಣೆಗೆ ಹೋಗ್ತಾ ಇದ್ದೇವೆ ಇಡೀ ಜಿಲ್ಲೆಯಲ್ಲಿ ವಾತಾವರಣ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ವಾತಾವರಣ ಇದೆ ನಮ್ಮ ಹಿಂದಿನ ಎಲ್ಲ ಗೆಲುವಿನ ಇತಿಹಾಸಗಳನ್ನು ಮೀರಿ ಈ ಬಾರಿ ಗೆಲುವನ್ನು ನಮ್ಮ ಅಭ್ಯರ್ಥಿ ಸಾಧಿಸ್ತಾರೆ ವಿಶೇಷವಾಗಿ ನರೇಂದ್ರ ಮೋದಿಯವರ ಅಭಿವೃದ್ಧಿ ವಿಕಸಿತ ಭಾರತ ಈ ಜಿಲ್ಲೆಯ ಹತ್ತಾರು ಸಮಸ್ಯೆಗಳಿಗೆ ಕೊಟ್ಟಿರ್ತಕ್ಕಂಥ ಉತ್ತರ ಇದೆಲ್ಲದಕ್ಕೂ ನೋಡಿಕೊಂಡು ಇವತ್ತು ಮತದಾರ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ಒಂದು ವಾತಾವರಣಗಳಿದ್ದಾವೆ ಕಾಂಗ್ರೆಸ್ನ ರಾಜ್ಯದ ಆಡಳಿತದಲ್ಲಿ ಅವ್ರನ್ನ ಗ್ಯಾರಂಟಿ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕುಂಠಿತ ಕಾರ್ಯಗಳು ಕಳೆದ ಒಂದು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗದೇ ಇರತಕ್ಕಂಥದ್ದು ಅವರ ಒಳಜಗಳ ಮತ್ತು ಅವರೊಳಗೆ ಇರ್ತಕ್ಕಂಥ ಭ್ರಷ್ಟಾಚಾರ ಇದೆಲ್ಲವನ್ನು ಜನ ಮನಗಂಡು ಇವತ್ತು ರೋಸಿ ಹೋಗಿದ್ದಾರೆ ಈ ಬಾರಿ ಇಡೀ ರಾಜ್ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ವಾತಾವರಣ ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ದೇಶದ ಚುನಾವಣೆ ಬಂದಾಗ ದೇಶದ ಹಿತದೃಷ್ಟಿಯನ್ನು ನೋಡ್ತಾರೆ ಮೋದಿಯ ಪರವಾಗಿರ್ತಕ್ಕಂಥ ವಾತಾವರಣಗಳಿದ್ದಾವೆ ಖಂಡಿತವಾಗಿ ಹೆಚ್ಚು ಬರುತ್ತೆ ನಾವು ಗುರಿ ಇಟ್ಟಿದ್ದೇವೆ ನಾಲ್ಕು ಲಕ್ಷದ ಮತಾಂತರವನ್ನು ತಂದುಕೊಡಬೇಕು ಮೋದಿಯವರಿಗೆ ಒಂದು ಹೊಸ ಕೊಡುಗೆಯನ್ನು ಕೊಡಬೇಕು ಅನ್ನತಕ್ಕಂಥದ್ದಿದೆ ನಾವೆಲ್ಲರೂ ಒಟ್ಟಾಗಿ ಪ್ರಯತ್ನವನ್ನು ಮಾಡಿ ಅದನ್ನು ಸಾಧನೆ ಮಾಡ್ತೀವಿ